ತಡರಾತ್ರಿ ಮನೆಯೊಂದಕ್ಕೆ ಆಗಮಿಸಿದ ಅಪರಿಚಿತ ಯುವಕನೋರ್ವ ಒಣಗಲು ಹಾಕಿದ್ದ ಟವಲ್, ಪಂಚೆ ಕದ್ದು ಸದರಿ ಮನೆಯ ಪಕ್ಕದ ಕಟ್ಟೆಯ ಮೇಲೆಯೇ ನಿದ್ರೆ ಹೋಗಿದ್ದು, ಮಾರ್ಚ್ ಹದಿನೆಂಟರ ಮಂಗಳವಾರ ಮುಂಜಾನೆ ಸ್ಥಳಕ್ಕಾಗಮಿಸಿದ ವಿನೋಬನಗರ ಠಾಣೆ ಪೊಲೀಸರು ಯುವಕನನ್ನು ನಿದ್ರೆಯಿಂದ ಎಚ್ಚರಿಸಿ ಪೊಲೀಸ್ ಠಾಣೆಗೆ ಕರೆದೊಯ್ದ ಕುತೂಹಲಕಾರಿ ಘಟನೆ ಶಿವಮೊಗ್ಗ ನಗರದಲ್ಲಿ ನಡೆದಿದೆ. ಹೊರವಲಯ ಸೋಮಿನಕೊಪ್ಪದ ಟೀಚರ್ಸ್ ಕಾಲೋನಿಯ ಕುಮಾರ್ ಎಂಬುವರ ಮನೆಯ ಬಳಿ ಘಟನೆ ನಡೆದಿದೆ. ಅಪರಿಚಿತ ಯುವಕನನ್ನು ಪೊಲೀಸರು ವಿಚಾರಣೆಗೊಳಪಡಿಸಿದ್ದು, ಈತನ ಬಗ್ಗೆ ಹೆಚ್ಚಿನ ವಿವರಗಳು ಇನ್ನಷ್ಟೇ ತಿಳಿದು ಬರಬೇಕಾಗಿದೆ. ತಡರಾತ್ರಿ ಕುಮಾರ್ ಅವರ ಮನೆ ಮಹಡಿಯಲ್ಲಿರುವ ಕೊಠಡಿಗೆ ಯುವಕ ಆಗಮಿಸಿದ್ದಾನೆ. ಕೊಠಡಿಯ ಬಾಗಿಲು ತೆರೆದು ಅಲ್ಲಿದ್ದ ಬೀರು ಪರಿಶೀಲಿಸಿದ್ದಾನೆ. ಬೀರುವಿನಲ್ಲಿ ಯಾವುದೇ ಬೆಲೆ ಬಾಳುವ ವಸ್ತುಗಳು ದೊರಕಿಲ್ಲ. ನಂತರ ಮಹಡಿ ಮೇಲೆ ಒಣಗಲು ಹಾಕಿದ್ದ ಟವಲ್, ಪಂಚೆ ಸೇರಿದಂತೆ ಕೆಲ ಬಟ್ಟೆಗಳನ್ನು ಕದ್ದಿದ್ದಾನೆ. ಕುಮಾರ್ ಅವರ ಮನೆಗೆ ಹೊಂದಿಕೊಂಡಂತಿರುವ ಬಾರ್ ಕಟ್ಟಡದ ಕಟ್ಟೆ ಮೇಲೆ ಟವಲ್, ಪಂಚೆ ಹಾಸಿಕೊಂಡು ನಿದ್ರೆ ಹೋಗಿದ್ದಾನೆ. ಮಂಗಳವಾರ ಮುಂಜಾನೆ ಕುಮಾರ್ ಅವರು ಮನೆಯ ಮೇಲ್ಭಾಗದಲ್ಲಿ ಒಣಗಲು ಹಾಕಿದ್ದ ಬಟ್ಟೆ ತರಲು ಹೋಗಿದ್ದಾರೆ. ಈ ವೇಳೆ ಕೊಠಡಿಯ ಬಾಗಿಲು ಹಾಗೂ ಬೀರುವಿನ ಬಾಗಿಲು ತೆರೆದಿರುವುದು ಬೆಳಕಿಗೆ ಬಂದಿದೆ. ಸುತ್ತಮುತ್ತ ಪರಿಶೀಲಿಸಿದಾಗ ಒಣಗಲು ಹಾಕಿದ್ದ ಟವಲ್, ಪಂಚೆ ಮತ್ತಿತರ ಬಟ್ಟೆಗಳನ್ನು ನೆಲಕ್ಕೆ ಹಾಸಿಕೊಂಡು ಯುವಕನೋರ್ವ ಮಲಗಿಕೊಂಡಿರುವುದು ಗಮನಕ್ಕೆ ಬಂದಿದೆ. ತಕ್ಷಣವೇ ಪೊಲೀಸ್ ತುರ್ತು ಸಹಾಯವಾಣಿ ಒಂದು ಒಂದು ಎರಡು ನಂಬರ್ಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ವಿನೋಬನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ಸುನಿಲ್ ಮತ್ತವರ ಸಿಬ್ಬಂದಿಗಳು ಸ್ಥಳಕ್ಕಾಗಮಿಸಿದ್ದಾರೆ. ನಿದ್ರಿಸುತ್ತಿದ್ದವನನ್ನು ಎಚ್ಚರಿಸಿ ವಿಚಾರಿಸಿದ್ದಾರೆ. ನಂತರ ಆತನನ್ನು ಪೊಲೀಸ್ ಠಾಣೆಗೆ ಕರೆದೊಯ್ದಿದ್ದಾರೆ. ಯುವಕನ ಕುರಿತಂತೆ ಹೆಚ್ಚಿನ ವಿವರಗಳು ಇನ್ನಷ್ಟೇ ಲಭ್ಯವಾಗಬೇಕಾಗಿದೆ.
ಶಿಕ್ಷಕರ ಬಡಾವಣೆಯಲ್ಲಿ ನಾನು ಈಗ ಫೆಬ್ರವರಿ ಮೂರನೇ ತಿಂಗ್ ಮೂರನೇ ತಾರೀಕಲ್ಲಿ ಒಂದು ಮನೆ ಓಪನ್ ಮಾಡಿದ್ವಿ, ಹೊಸ ಮನೆ ವಾಸವಾಗಿದ್ವಿ. ರಾತ್ರಿ ಹೊತ್ತು ಒಬ್ಬ ಕಳ್ಳ ಬಂದು ಇಲ್ಲಿ ಮೇಲೆ ಹತ್ತಿ ಬಾರ್ ಪಕ್ಕದಲ್ಲಿ ಪೈಪ್ಲೈನ್ ಮೇಲೆ ಬಂದು ಮೇಲ್ಗಡೆ ಗಾಡ್ರೇಜ್ ರೂಮಲ್ಲಿ ಗಾಡ್ರೇಜ್ ಇಟ್ಟಿದ್ವಿ ಮೇಲ್ಗಡೆ, ಅಲ್ಲಿ ಏನು ಇರಲಿಲ್ಲ, ಅದೆಲ್ಲ ತೆಗೆದು ಓಪನ್ ಮಾಡಿ ಲೈಟೆಲ್ಲ ಹಾಕ್ಕೊಂಡು ನೋಡಿದಾನೆ, ಸಿಕ್ಕಿಲ್ಲ. ಅವಾಗ ಇಲ್ಲಿ ಬಂದು ಹೊರಗಡೆ ಪಂಚೆ ಟವಲು, ನಮ್ಮದೇ ಪಂಚೆ ಟವಲು ಎರಡು ತಗೊಂಡು ಕೆಳಗೆ ಗಾಡ ಲಾಡ್ಜ್ ಪಕ್ಕದಲ್ಲಿ ಕಟ್ಟೆ ಮೇಲೆ ಮಲ್ಕೊಂಡಿದ್ದಾನೆ. ನಮಗೆ ಸೌಂಡ್ ಏನು ಗೊತ್ತಾಗಿಲ್ಲ. ಈ ಥರ ಆಗಿದೆ ಸರ್, ದಯವಿಟ್ಟು ನಮಗೆ ಈ ಕಡೆ ರಕ್ಷಣೆ ಕೊಡಬೇಕು, ಈ ಕಡೆ ಬಂದು ಹೋಗ್ತಾ ಇದ್ದರೆ ನಮ್ಗೆ ಅನುಕೂಲ ಸರ್ ಅಂತ. ಎಲ್ಲ ಬಂದೇನು ಮೇಲೆ ಹತ್ತು ಬಂದು ಗಾಡ್ರೇಜ್ ಇತ್ತಲ್ಲಿ, ಗಾಡ್ರೇಜ್ ಎಲ್ಲ ತೆಗೆದು ಓಪನ್ ಮಾಡಿದ್ದಾನೆ. ಗಾಡ್ರೇಜಲ್ಲಿ ಏನೂ ಇರಲಿಲ್ಲ, ನಾವೇನು ಈಗ ಹೊಸ್ದಾಗಿ ಬಂದಿರೋದ್ರಿಂದ ಮೇಲೆ ಏನು ಇಟ್ಟಿರಲಿಲ್ಲ, ಎಲ್ಲ ಚಲ್ಲಪಲ್ಲಿ ಮಾಡಿ ಬೆಡ್ ಮೇಲೆಲ್ಲ ಬೆಡ್ಶೀಟ್ ಗಿಶೀಟ್ ಎಲ್ಲ ತೆಗೆದು ಚಲಪಲ್ಲಿ ಮಾಡಿ ಅಲ್ಲಿ ಮಲ್ಕೊಳಕ್ಕೆ ಟ್ರೈ ಮಾಡಿದ್ದಾನೆ. ನಾವು ಯಾವ ಲಾಕ್ ಆಗ್ತೀವಿ ಅಂತ ಗೊತ್ತಾಯ್ತೇನೋ ಕೆಳಗೆ ಇಳಿದು ಬಂದು ಬಾರ್ ಪಕ್ಕದಲ್ಲಿ ಮಲ್ಕೊಂಡಿದ್ದಾನೆ. ನಮ್ಮವೇ ಟವಲ್ಲು ಪಂಚೆ ಎಲ್ಲ ನಾವು ಮೇಲ್ಗಡೆ ಅದನ್ನು ತಗೊಂಬಂದು ಇಲ್ಲಿ ಮಲ್ಕೊಂಡಿದ್ದಾನೆ ಸರ್. ಆಮೇಲೆ ಪೊಲೀಸಿಗೆ ಒನ್ ಒನ್ ಟು ಫೋನ್ ಮಾಡಿದ್ವಿ. ಫೋನ್ ಮಾಡಿದಾಗ ಅವರು ಆಯ್ತು ಕಳಿಸ್ಕೊಡ್ತೀವಿ ಅಂದರು. ತಕ್ಷಣ ಬಂದರು, ತಕ್ಷಣ ಏನು ಇಮಿಡಿಯೇಟಾಗಿ ಬಂದು ಅವ್ನು ಅಲ್ಲೇ ಮಲ್ಕೊಂಡಿದ್ದ, ನಾವು ಎಬ್ಬಿಸೋಕೆ ಇರಲಿಲ್ಲ, ಬಂದು ಅವರೇ ಎಬ್ಬಿಸಿ ಕರ್ಕೊಂಡು ಹೋದ್ರು ಸರ್. ಅಷ್ಟೇ ಅಷ್ಟೇ ಏನು ಸಿಕ್ಕಿಲ್ಲ ಅವನಿಗೆ. ಹ್ಞೂ ಏನು ಸಿಕ್ಕಿಲ್ಲ, ಪಂಚೆ ಟವಲ್ಲು ತಗೊಂಡು ನಾವು ಮಲ್ಕೊಂಡಿದ್ದೆ ಅಷ್ಟೇ, ಅಲ್ಲಿ ಏನು ಸಿಕ್ಕಿಲ್ಲ ಅವನಿಗೆ. ಮೇಲೆ ಹೊಸ ಮನೆ ಆಗಿರೋದ್ರಿಂದ ನಾವು ಗಾಡ್ರೇಜಲ್ಲಿ ಏನೂ ಇಟ್ಟಿರಲಿಲ್ಲ, ಅಲ್ಲಿ ಮೇಲ್ಗಡೆ ರೂಮಲ್ಲಿ ಏನು ಸಿಕ್ಕಿಲ್ಲ. ಸಿಕ್ಲಿಗೋಸ್ಕರ ಇಲ್ಲಿ ಬಂದು ಮಲ್ಕೊಂಡಿದ್ದಾನೆ.